ಆಲ್ ಇಂಡಿಯಾ ಮುಸ್ಲಿಂ ಪರ್ಸನಲ್ ಲಾ ಬೋರ್ಡ್ ವತಿಯಿಂದ ಇಡೀ ದೇಶದಲ್ಲಿ ವಕ್ಫ್ ಕಾಯ್ದೆ ವಿರುದ್ಧವಾಗಿ ಹೋರಾಟ ನಡೀತಾ ಇದೆ. ಇದೇ ಅಂಗವಾಗಿ ಹಂತ ಹಂತವಾಗಿ ಅವರು ಒಂದು ಸೂಚನೆ, ನಿರ್ದೇಶನ ನೀಡ್ತಾ ಇದ್ದಾರೆ. ಅದರ ಪ್ರಕಾರ ತಾವು ಎಲ್ಲರೂ ನೋಡಿದಿರಿ, ನಿನ್ನೆ ನಾವು ಒಂದು ಡೆಪ್ಟಿ ಕಮಿಷನರ್ ಮುಖಾಂತರ ರಾಷ್ಟ್ರಪತಿ ಶ್ರೀಮತಿ ಮುರ್ಮುರ್ಜಿ ಅವರಿಗೆ, ದ್ರೌಪದಿ ಮುರ್ಮುರ್ಜಿ ಅವರಿಗೆ ನಾವು ಮನವಿ ಮಾಡಿದ್ದೀವಿ. ಆದಷ್ಟು ಬೇಗ ಈ ಅಸಂವಿಧಾನಿಕ ವಕ್ಫ್ ಕಾಯ್ದೆ ರದ್ದುಪಡಿಸಬೇಕು ಅಂತ ನಾವು ಆಗ್ರಹ ಮಾಡಿದ್ದೀವಿ. ಅದರ ಪ್ರಕಾರ ಬೆಂಗಳೂರಿನಿಂದ ನಮ್ಮ ಆಲ್ ಇಂಡಿಯಾ ಮುಸ್ಲಿಂ ಪರ್ಸನಲ್ ಲಾ ಬೋರ್ಡ್ ರಾಜ್ಯ ಪ್ರೆಸ್ ಮೀಟ್ ಕನ್ವೀನರ್ ಆಗಿ ಮಾನ್ಯ ಸುಲೇಮಾನ್ ಖಾನ್ ಸಾಬ್ ಅವರು, ಹಾಗೆ ಅವರು ಆಲ್ ಇಂಡಿಯಾ ಮಿಲ್ಲಿ ಕೌನ್ಸಿಲ್ ಪ್ರಧಾನ ಕಾರ್ಯದರ್ಶಿ ಸಹಾಯಕ ಆಗಿದ್ದಾರೆ. ಜೊತೆಗೆ ಮುಸದ್ದಿಕ್ ಸಹ ಮತ್ತು ಎಲ್ಲ ನಮ್ಮ ಧರ್ಮಗುರು ಅವರು ಸಹ ಇಲ್ಲಿ ಬಂದು ಪ್ರೆಸ್ ಮೀಟ್ ಮುಖಾಂತರ, ತಮ್ಮ ಮಾಧ್ಯಮ ಮುಖಾಂತರ ಮತ್ತೊಂದು ಸಲ ನಾವು ಈ ವಕ್ಫ್ ಕಾಯ್ದೆ ಯಾಕೆ ರದ್ದುಪಡಿಸಬೇಕು ಅಂತ ವಿವರಿಸಿ ಅವರು ಸವಿಸ್ತಾರವಾಗಿ ಒಂದು ಮನವಿ ಅವರು ತಮ್ಮ ಪ್ರೆಸ್ ಮುಖಾಂತರ ರಾಷ್ಟ್ರಪತಿ ಮತ್ತು ಪ್ರಧಾನಮಂತ್ರಿಯವರಿಗೆ, ಕೇಂದ್ರ ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದಾರೆ. ಸೊ ಇಂಥ 11 11 ಪಾಯಿಂಟ್ಸ್ ಇದೆ. ಅದರ ನೇರವಾಗಿ ಆ ಪಾಯಿಂಟ್ಸ್ ನಮ್ಮ ಸಂವಿಧಾನಿಕ ಆರ್ಟಿಕಲ್ 15, 14, 25, 26, 29ಗೆ ನೇರವಾಗಿ ಉಲ್ಲಂಘನೆ ಆಗ್ತಾ ಇದೆ. ನಮ್ಮ ಮೂಲಭೂತ ಹಕ್ಕುಗಳಿಗೆ ಧಕ್ಕೆ ಆಗ್ತಾ ಇದೆ, ಉಂಟಾಗ್ತಾ ಇದೆ ಅಂತ ಅದರಲ್ಲಿ ನಾವು ಇದರಲ್ಲಿ ಸ್ಪಷ್ಟವಾಗಿ ನಾವು ಮೆನ್ಷನ್ ಮಾಡಿದ್ದೀವಿ. ಸೊ ಅದರ ಪ್ರಕಾರ ವಕ್ಫ್ ಬೈ ಯೂಸರ್ ಇದೆ, ಮುಸ್ಲಿಮ್ಗೆ ವಕ್ಫ್ ಕೌನ್ಸಿಲ್ನಲ್ಲಿ ನಾನ್ ಮುಸ್ಲಿಮ್ಗೆ ನಾಮನಿರ್ದೇಶನ ಮಾಡೋದು, ವಕ್ಫ್ ಲಿಮಿಟೇಷನ್ಸ್ ಏನು ಮೊದಲೇ ಇತ್ತು, ಆ ಲಿಮಿಟೇಷನ್ ತೆಗೆಸಿ ಯಾವಾಗಲೂ ನಾವು ತಾವು ಕೋರ್ಟ್ನಲ್ಲಿ ಕೇಸ್ ಹಾಕ್ಬೋದು. ವಕ್ಫ್ ಟ್ರಿಬ್ಯುನಲ್ ನಮ್ಮನ್ನು ವಕ್ಫ್ ಬೋರ್ಡ್ನಿಂದ ಏನು ಸ್ಥಾಪನೆ ಆಗಿದ್ದು, ಅದರವಾಗಿ ಅವರು ಅದರಲ್ಲಿ ಸರಳಿಸಿ ಕಮ್ಜೋರ್ ಮಾಡಿ, ಅದರಲ್ಲಿ ನಾವು ಅಲ್ಲಿ ನ್ಯಾಯ ಸಿಗಲಿಲ್ಲ ಅಂದರೆ ನೀವು ಹೈಕೋರ್ಟ್ನಲ್ಲಿ ಹೋಗ್ಬೋದು, ಅದರಲ್ಲಿ ಹಸ್ತಕ್ಷೇಪ ಮಾಡಿದ್ದಾರೆ ವಕ್ಫ್ ಟ್ರಿಬ್ಯುನಲ್ಲಿ. ಸೊ ಇಂಥ 10-20 ಏನು ಕಾಯ್ದೆ ಅವರು ತಂದಿದ್ದಾರೆ, ಅದು ಎಲ್ಲ ನಮ್ಮ ಸಮಾಜ ನಾವು ಅಭ್ಯಾಸ ಮಾಡೋದು ಎಲ್ಲ ಅದು ಧಕ್ಕೆ ಆಗಿದೆ. ಜೊತೆ ಜೊತೆಗೆ ಅಸಂವಿಧಾನಿಕ ಕಾಯ್ದೆ ಅಂತ ನೇರವಾಗಿ ನಾವು ಅದು ಒತ್ತಾಯ ಮಾಡ್ತಾಯಿದ್ದೀವಿ. ಸೊ ಈ ಸಂದರ್ಭದಲ್ಲಿ ನಾನು ಮಾನ್ಯ ಸುಲೇಮಾನ್ ಖಾನ್ ಸಾಬ್ ಅವರಿಗೆ ಸಹ ನಾನು ವಿನಂತಿ ಮಾಡ್ತೀನಿ. ಈ ಸಂದರ್ಭದಲ್ಲಿ ತಾವು ಸಹ ಬೆಂಗಳೂರಿನೆಲ್ಲ All India Muslim Personal Law Board ವತಿಯಿಂದ ಸಂಚಾಲಕ ಆಗಿ ಬಂದಿದ್ದೀರಿ. ಈ ಸಂದರ್ಭದಲ್ಲಿ ತಾವು ಸಹ ಇದನ್ನು ಮಾತಾಡಬೇಕು.
ಹೇಳಿ ಸರ್.
ಕೇಂದ್ರ ಸರ್ಕಾರದಿಂದ
ತಂದಿರುವ, ಕೇಂದ್ರ ಸರ್ಕಾರ ತಂದಿರುವ ವಕ್ಫ್ ತಿದ್ದುಪಡಿ ಕಾಯ್ದೆ 2025, ಇದು ಸಂಪೂರ್ಣವಾಗಿ ಸಂವಿಧಾನ ವಿರೋಧಿಯಾಗಿದೆ. ಸಂವಿಧಾನದಲ್ಲಿ ನಾಗರಿಕರಿಗೆ ನೀಡಲಾಗಿರುವ ಮೂಲಭೂತ ಹಕ್ಕುಗಳ ವಿರೋಧವಾಗಿದೆ. ಇದು Article 14, Article 15, Article 26, Article 25, 29ರಲ್ಲಿ ನಮಗೆ ವಿಶೇಷವಾಗಿ ಧಾರ್ಮಿಕ ಅಲ್ಪಸಂಖ್ಯಾತರಿಗೆ ನೀಡಲಾಗಿರುವ ಹಕ್ಕುಗಳೇನಿವೆ, ಆ ಹಕ್ಕುಗಳನ್ನು ಉಲ್ಲಂಘನೆ ಮಾಡ್ತಾ ಇದೆ. ಅದಕ್ಕಾಗಿ ಈ ಕಾಯ್ದೆಯನ್ನು ಸಂಪೂರ್ಣವಾಗಿ ಹಿಂಪಡೆಯಬೇಕು ಎಂದು.